ನಮಸ್ತೆ ಎಲ್ಲರಿಗೂ. ಸಾಮಾನ್ಯ ಏನಪ್ಪ ಅಂತ ಹೇಳಿದ್ರೆ, ಈ ದಿನನಿತ್ಯ ಮಾತಾಡುವಾಗ ನಮಗೊಂದು ಸಲ ಬೇಸರ ಆಗೋದೇನೆಂದರೆ, ಈ ಹಿಂದಿನ ಕಾಲದ ಜನ ಏನೆಲ್ಲ ವಿಷಯಗಳನ್ನು ಕಂಡುಹಿಡಿದು ಎಲ್ಲವನ್ನು ಗುಪ್ತವಾಗಿಟ್ಬಿಟ್ಟು ಸಂತೋಷದಿಂದ ಜೀವನ ಮಾಡ್ತಿದ್ರು. ಆದರೆ ಈಗಿನ ಕಾಲದಲ್ಲಿ ಎಲ್ಲ ಅನ್ವೇಷಣೆಗಳು ಆಗ್ತಿದೆ. ಆ ಅನ್ವೇಷಣೆಗಳು ಆಗ್ತಿರುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಅದನ್ನು ಹೊಸ ಅನ್ವೇಷಣೆಯನ್ನು ಹಿಂದಿನ ಕಾಲಕ್ಕೆ ಹೋಲಿಸಿ ನೋಡ್ಕೊಂಡಾಗ, ಅಯ್ಯೋ ಇದು ಹಿಂದೆ ಇದ್ದಿತ್ತಲ್ಲ, ಈಗೇನು ಹೊಸದಾಗಿ ಕಂಡುಹಿಡ್ದಿದ್ದೀವಿ ಅಂತ ಹೇಳಿ ಕೆಲವು ಸರಿ ನಮಗೆ ಬೇಸರ ಆಗುವಂಥ ಸನ್ನಿವೇಶನೂ ಇದೆ. ಯಾವುದೇ ವಿಷಯ ತಗೊಂಡ್ರೂ ಹಿಂದೆ ಹಾಗಿತ್ತಲ್ಲ, ಹಿಂದೆ ಹೀಗಿತ್ತಲ್ಲ, ಈಗ ಇದು ಆ ಹಿಂದೆ ಇದ್ದಿದ್ದೇ ಹೊಸ ರೂಪ ಪಡ್ಕೊಂಡು ಮತ್ತೆ ಬಂದಿದೆಯೇನೋ ಅಂತ ಅನಿಸ್ಬಿಡುತ್ತೆ. ಏನೋ ಕಂಡುಹಿಡಿದ್ರೂ ಅದು ಮತ್ತೆ ಅದೇ ಹಳೆ ವಿಷಯ ಆದಂತೆ ಇದೆಯಲ್ಲ, ಹಳೆ ವಿಷಯನೇ ಪುನರಾವರ್ತನೆ ಆಗಿದೆಯಲ್ಲ ಅಂತ ಅನಿಸುತ್ತೆ. ಏನು ಹೊಸತನ ಇಲ್ವೇನೋ ಅನ್ನೋ ಒಂಥರ ಬೇಸರನೂ ಕವಿಯುತ್ತೆ. ಅದಕ್ಕೆ ಹೇಳ್ಬೋದು, old wine in a new bottle ಅಂತ. ಯಾಕೋ ಹಾಗನ್ಸೋದಕ್ಕೆ ಕಾರಣ ಇಷ್ಟೇ, ಈಗಿನ ಕಾಲದಲ್ಲಿ ತುಂಬ ಒತ್ತಡದ ಜೀವನ, ಎಲ್ಲರಿಗೂ ಗೊತ್ತಿರೋ ಹಾಗೆ ಒತ್ತಡದ ಜೀವನ, ಪ್ರತಿಯೊಂದರಲ್ಲೂ ಒತ್ತಡ ಇದೆ. ಬೇಗ ಕೆಲಸ ಸಿಗಬೇಕು, ಬೇಗ ಓದಿ ಮುಗಿಬೇಕು, ಆಮೇಲೆ ಬೇಗ ಬಡ್ತಿ ಸಿಗಬೇಕು, ಎಲ್ಲವೂ ಬೇಗ, ಎಲ್ಲ ಬೇಗ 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 ಅಂತ ಎಷ್ಟು ಒತ್ತಡದಲ್ಲಿ ನಾವು ಬದುಕ್ತಿದ್ದೀವಿ ಅಂದರೆ ಅದು ಆ ರಭಸದ ಜೀವನಕ್ಕೆ ಏನು ಅರ್ಥ ಅಂತ ಕೆಲವು ಸರಿ ಯೋಚನೆ ಮಾಡೋ ಹಾಗಾಗುತ್ತೆ. ಈ ರಭಸದ ಜೀವನದಲ್ಲಿ ಬಹುಶಃ ನಮಗೆ ಒಳತೋಟಿಗಳನ್ನು ಹೇಳ್ಕೊಳ್ಳೋಕ್ಕಾಗದೇ ಇಲ್ವೇನೋ ಯಾರ ಹತ್ರ ಅನ್ನುವಂಥ ಸನ್ನಿವೇಶನೂ ಕೂಡ ಇದೆ. ಯಾಕಂದರೆ ಜನ ಎಲ್ಲ ಒಬ್ಬೊಬ್ಬರು ಒಂದೊಂದು ಕಡೆ, ರಭಸದ ಜೀವನದಲ್ಲಿ ಯಾರು ಯಾರಿಗೂ ಭೇಟಿಯಾಗಲ್ಲ. ಇಂಥ ಸನ್ನಿವೇಶದಲ್ಲಿ ಕೌನ್ಸಿಲಿಂಗ್ ಅಂತ ಒಂದು ಆಪ್ತ ಸಮಾಲೋಚನೆ ಅನ್ನೋದೊಂದು ಇತ್ತೀಚೆಗೆ ಬೆಳೆದು ಬಂದ ಒಂದು ವಿಷಯ. ಆಪ್ತ ಸಮಾಲೋಚನೆ ಅಂತ ಎಲ್ಲರಿಗೂ ಬಹುಶಃ ಅದು ಗೊತ್ತಿದೆ. ಇತ್ತೀಚಿನ ದಿನಗಳಲ್ಲಂತೂ ಪ್ರತಿಯೊಂದಕ್ಕೂ ಆಪ್ತ ಸಮಾಲೋಚನೆ ಅಗತ್ಯ ಇದೆ. ತುಂಬ ಒತ್ತಡಕ್ಕೊಳಗಾಗಿದ್ದೀನಿ ಡಾಕ್ಟ್ರೆ ಅಂತ ಬರ್ತಾರೆ. ಅವರ ಡಾಕ್ಟ್ರುಗಳು ಅವರ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು, ಆಪ್ತ ಸಮಾಲೋಚಕ ಅಥವಾ ಆಪ್ತ ಸಮಾಲೋಚಕಿ ಕೇಳಿಸ್ಕೊಂಡು ಅವರ ಸಮಸ್ಯೆಗಳನ್ನೆಲ್ಲ ಕೇಳಿಸ್ಕೊಂಡು ನಿಧಾನವಾಗಿ ಅವರ ಏನೋ ಮನಸ್ಸಿಗೆ ಬಂದ ಪರಿಹಾರವನ್ನು ಕೊಡ್ತಾರೆ. ಹೀಗೆ ಮಾಡಿ ಹೀಗೆ ಮಾಡಿ ಅಂತಾರೆ, ಹೊಸತನ ಬರುತ್ತೆ ಅಂತಾರೆ. ಇದೆಲ್ಲ ಗೊತ್ತಲ್ಲ ಎಲ್ಲರಿಗೂ. ಈಗ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ ಅಂದರೆ ಹ್ಯಾಂಡ್ ರೈಟಿಂಗ್ ಸರಿ ಮಾಡುವುದಕ್ಕೆ ಒಂದು ಆಪ್ತ ಸಮಾಲೋಚನೆ. ಹುಡುಗ ಅಥವಾ ಹುಡುಗಿ ನಗದೇ ಇಲ್ಲ, ಯಾವಾಗ ನೋಡಿದ್ರೂ ಚಿಂತಾಕ್ರಾಂತ ಆಗಿರ್ತಾರೆ ಅಂತ ಮುಖವನ್ನು ಅರಳಿಸುವುದಕ್ಕೆ ಒಂದು ಆಪ್ತ ಸಮಾಲೋಚನೆ. ಆಮೇಲೆ ಒಂಟಿಯಾಗಿ ಇರಬೇಡಿ ಅಂತ ಹೇಳಿ ಅದನ್ನು ದೂರ ಮಾಡೋಕ್ಕೆ ಮನೆಯಲ್ಲೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ಅಂತ ಹೇಳುವುದಕ್ಕೊಂದು ಆಪ್ತ ಸಮಾಲೋಚನೆ ಎಲ್ಲ ಇದೆ. ಆದರೆ ಹಿಂದಿನ ಕಾಲದಲ್ಲಿ ಈ ಆಪ್ತ ಸಮಾಲೋಚನೆ ವಿಭಾಗ ಹೇಗಿತ್ತು ಹಾಗಾದರೆ ಅಂತ ಯೋಚನೆ ಮಾಡೋಣ. ಹಿಂದಿನ ಕಾಲದಲ್ಲಿ ಈ ಊರ ಜಾತ್ರೆ ಅಂತ ಆಗ್ತಿತ್ತು, ಮನೆ ದೇವರ ಹರಕೆ ಅಂತ ಆಗ್ತಿತ್ತು ಅಲ್ವಾ, ಹಬ್ಬ ಹರಿದಿನಗಳು ಅಂತ ಆಚರಿಸ್ತಿದ್ರು. ಎಲ್ಲವೂ ಕೌನ್ಸಿಲಿಂಗಿನ ಹಳೆಯ ರೂಪ, ಕೌನ್ಸಿಲಿಂಗಿನ ಹಳೆಯ ರೂಪ ಮತ್ತು ಮೂಲ ರೂಪ ಅದು. ಹಿಂದಿನ ಕಾಲದಲ್ಲಿ ಕೂಡು ಕುಟುಂಬ ಇತ್ತು, ಎಲ್ಲರಿಗೂ ಗೊತ್ತಿರೋ ಹಾಗೆ. ಈಗ ಕೂಡು ಕುಟುಂಬ ಇಲ್ಲ, ವಿಘಟಿತ ಕುಟುಂಬ ಆಗಿದೆ. ಈಗ ಆ ಕೌನ್ಸಿಲಿಂಗಿಗೆ ಎಲ್ಲಿಲ್ಲದ ಮಹತ್ವ ಬಂದಿದೆ. ಅದಕ್ಕೆ ಈಗಿನ ಕಾಲದಲ್ಲಿ ಏನಾದ್ರು ಹಬ್ಬ ಹರಿದಿನಗಳಾದರೆ ಮನೆಯಲ್ಲಿ ಎಲ್ಲರನ್ನೂ ಕರೀತಾರೆ, ಬನ್ನಿ ಅಂತಾರೆ. ಮನೆಯ ಹರಕೆ ಇದೆ ಬನ್ನಿ ಅಂತಾರೆ, ಊರ ಜಾತ್ರೆ ಇದೆ ಬನ್ನಿ ಅಂತಾರೆ. ಆಗ ಎಲ್ಲ ಜನಗಳು ಒಟ್ಟಿಗೆ ಸೇರಿ ಅವರ ಮಾತು ಕತೆಗಳನ್ನು ಆಡ್ತಾರೆ, ಅವರ ಸುಖ ದುಃಖಗಳನ್ನು ಹಂಚಿಕೊಳ್ತಾರೆ. ಉದಾಹರಣೆಗೆ ಒಬ್ಬರು ಮನೆಯಲ್ಲಿ ಒಂದು ಏನಾಗುತ್ತೆ ಅಂತ ಹೇಳಿ ಒಂದು ಸತ್ಯನಾರಾಯಣ ಪೂಜೆಯನ್ನು ಏರ್ಪಡಿಸಿರ್ತಾರೆ ಅನ್ನಿ. ಮನೆಯಲ್ಲಿ ಏನೋ ಒಂದು ಸಮಾರಂಭ ಇರುತ್ತೆ, ಏನೋ ಒಳ್ಳೆಯದಾಗಿರುತ್ತೆ, ಒಂದು ಸತ್ಯನಾರಾಯಣ ಪೂಜೆಯನ್ನು ಏರ್ಪಡಿಸಿರ್ತಾರೆ ದೇವರಿಗೆ ಕೃತಜ್ಞತೆ ಹೇಳೋಕ್ಕೆ. ಆ ಸಂದರ್ಭದಲ್ಲಿ ಎಲ್ಲರೂ ಬರ್ತಾರೆ ಅಲ್ವಾ? ಬಂದಾಗ ಸುಖ ದುಃಖ ಮಾತಾಡ್ಕೊಂತಾರೆ. ಅಯ್ಯೋ ಈ ಸರಿ ಕೃಷಿ ಸಿಗಲಿಲ್ಲ, ಬೆಳೆ ಮಳೆ ಕೈ ಕೊಡ್ತು ಅಂತನೋ, ಅಥವಾ ಅಬ್ಬಾ ನಮ್ಮ ಮಗಳು ಬೆಳೆದು ನಿಂತಿದ್ದಾಳೆ, ಇಷ್ಟು ದಿನ ಆದರೂ ಒಂದು ಮದುವೆ ಆಗಲಿಲ್ಲ ಅಂತನೋ ಯಾರೋ ಹೇಳ್ಕೊಂತಾರೆ. ಅವಾಗ ಪಕ್ಕದಿಂದ ಬಂದವರು ಅಯ್ಯೋ ನಮ್ಮಲ್ಲೇ ಒಬ್ಬ ಹುಡುಗ ಇದ್ನಲ್ಲ ನೋಡ್ಬೋದಿತ್ತಲ್ಲ ಅಂತ. ಆಮೇಲೆ ಬೆಳೆ ಸಿಕ್ಕಲಿಲ್ಲ ಅಂದರೆ ಏನು ಹೆದರಬೇಡಿ, ಈ ಥರ ಒಂದು ಕೆಲಸ ಮಾಡಿ, ನಾವು ಕೂಡ ದೀರ್ಘಕಾಲದ ಬೆಳೆ ಹಾಕಲಿಲ್ಲ, ಅಲ್ಪಕಾಲದ ಬೆಳೆ ಹಾಕಿದ್ವಿ ಅಂತ ಒಂದು ಸಲಹೆ ಕೊಡ್ತಾರೆ, ನೀರು ಕಡಿಮೆ ಇರುವಂಥದ್ದು. ಈ ಥರ ಎಲ್ಲ ಇರುವಾಗ ಆಪ್ತ ಸಮಾಲೋಚನೆ ಅನ್ನೋದು ಎಷ್ಟು ಚೆನ್ನಾಗಿ ವರ್ಕೌಟ್ ಆಗುತ್ತೆ ನೋಡಿ. ಹಿಂದಿನ ಕಾಲದಲ್ಲಿ ಆಪ್ತ ಸಮಾಲೋಚನೆಗೆ ಅವಕಾಶಗಳೇ ಇದ್ದಿಲ್ಲ, ಯಾಕಂದರೆ ಕೂಡು ಕುಟುಂಬ ಇತ್ತು. ಮೊಮ್ಮಗನೋ ಮೊಮ್ಮಗಳು ಯಾರು ಅಕಸ್ಮಾತ್ ಏನಪ್ಪ ಅಂದರೆ ಮಂಕಾಗಿ ಕೂತಿದ್ರು ಅಂದರೆ ಏನು ಬೇಕು ಪುಟ್ಟ, ಏನು ಬೇಕು ಪುಟ್ಟಿ ಅಂತ ಅಜ್ಜ ಅಜ್ಜಿ ವಿಚಾರಿಸ್ತಿದ್ರು, ಅತ್ತೆ ಮಾವ ವಿಚಾರಿಸ್ತಿದ್ರು, ಚಿಕ್ಕಪ್ಪ ಚಿಕ್ಕಮ್ಮ ವಿಚಾರಿಸ್ತಿದ್ರು. ತಂದೆ ತಾಯಿಗಳು ಎಲ್ಲ ಹೋಗಿ ಕೆಲಸ ಮಾಡ್ಕೊಂಬಂದಾಗಲೂ ಏನಪ್ಪ ಅಂದ್ರೆ ನಿಮ್ಮ ಮಗಳು ಹೀಗೆ, ನಿಮ್ಮ ಮಗಳು ಹೀಗೆ ಅಂತ ದೂರ ಹೇಳ್ತಿರ್ಲಿಲ್ಲ. ತಮ್ಮ ಪರಿಮಿತಿಯ ಪರಿಹಾರವನ್ನು ಅಲ್ಲೇ ಹುಡುಕ್ಬಿಡ್ತಿದ್ರು, ಮಕ್ಕಳು ಸಮಾಧಾನ ಹೊಂತಿದ್ರು. ಈಗ ದುಡಿಯುವ ಅಪ್ಪ ಅಮ್ಮಗಳು ಅನಿವಾರ್ಯವಾಗಿ ಹೊರಗಿರುವಂಥ ಸನ್ನಿವೇಶದಲ್ಲಿ ಮಕ್ಕಳನ್ನು ಅವರು ದೂರ ಇಡಬೇಕಾಗಿದೆ. ಅದರಿಂದ ಆಪ್ತ ಸಮಾಲೋಚನೆ ಬೇಕಾಗಿದೆ. ಈ ಆಪ್ತ ಸಮಾಲೋಚನೆಗೆ ಈಗ ಅವಕಾಶ ಸಿಗೋದು ಬೇರೆಯವರೊಂದಿಗೆ ಆಪ್ತ ಸಮಾಲೋಚಿಸಿ ವೈಜ್ಞಾನಿಕವಾಗಿ ಈಗೆಲ್ಲ ಸಲಹೆ ಸೂಚನೆಗಳನ್ನು ಪಡೆಯುವುದಕ್ಕಿಂತ ಈ ಹಬ್ಬ ಹರಿದಿನಗಳನ್ನು ಆಚರಿಸುವಂಥ ಸನ್ನಿವೇಶದಲ್ಲಿ ಹಳ್ಳಿಯಲ್ಲಿರುವ ಅಜ್ಜ ಮನೆಗೋ, ಅಜ್ಜಿ ಮನೆಗೋ, ಚಿಕ್ಕಪ್ಪ ಮನೆಗೋ, ಚಿಕ್ಕಮ್ಮನ ಮನೆಗೋ ಮಕ್ಕಳನ್ನು ಕಳಿಸಿದ್ರೆ ಅವರು ಅಲ್ಲಿ ತಮಗೆ ತಿಳಿಯದಂತೆ ತಾವೇ ಆಪ್ತ ಸಮಾಲೋಚನೆಗೆ ಒಳಪಟ್ಟು ತುಂಬ ಸಮಾಧಾನದಿಂದ ಬರ್ತಾರೆ ಅಂತ ನನಗನ್ಸುತ್ತೆ. ಈ ಥರ ಎಲ್ಲ ವಿಷಯಗಳನ್ನು ಹೇಳಬೇಕಾದ್ರೆ ತುಂಬ ದೀರ್ಘವಾಗುತ್ತದು. ಆದರೆ ಊರ ಜಾತ್ರೆ ಆಗುತ್ತೆ ಅಂತ ಅಂದ್ಕೊಳ್ಳಿ. ಊರ ಜಾತ್ರೆ ಆದಾಗ ಊರಿನಲ್ಲಿ ಯಾರು ಎಲ್ಲೇ ಇದ್ದರೂ, ಎಷ್ಟೇ ದೂರ ಇದ್ದರೂ ಊರಿಗೆ ಬರಬೇಕು ಅನ್ನೋ ಒಂದು ಪದ್ಧತಿ ಕಟ್ಟಳೆ ಮಾಡಿರ್ತಾರೆ ಕೆಲವು ಗ್ರಾಮಗಳಲ್ಲಿ, ಕೆಲವು ಊರುಗಳಲ್ಲಿ. ಅದು ಯಾಕೆ ಅಂದರೆ ಅದೊಂಥರ ಆಪ್ತ ಸಮಾಲೋಚನೆ ವಿಷಯ ಇದ್ದಂಗೆ. ದೂರ ದೇಶದಲ್ಲಿದ್ದಂಥ ಯಾರೋ ಹಿರಿಯರು ಆ ಥರ ಅಭಿವೃದ್ಧಿ ಸಾಧಿಸಿರ್ತಾರೆ, ಅದನ್ನು ಗ್ರಾಮದವರೊಂದಿಗೆ ಹಂಚ್ಕೊಳ್ತಾರೆ. ನಿಮ್ಮ ಮಕ್ಕಳು, ನಿಮ್ಮ ಸಹೋದರ ಸಹೋದರಿಯರು ಹೀಗೆ ಮಾಡ್ಬೋದಲ್ಲ ಅಂತ ಸಲಹೆ ಸೂಚನೆ ಕೊಡ್ತಾರೆ. ಒತ್ತಡದ ಜೀವನದಲ್ಲಿ ಹೀಗೆಲ್ಲ ಮಾಡಬೇಕು ಅಂತ ಗ್ರಾಮದವರು ತಮ್ಮ ಜೀವನ ಶೈಲಿಯನ್ನು ಅವರಿಗೆ ವಿವರಿಸಿ ಆ ಒತ್ತಡದಲ್ಲಿರೋರಿಗೆ ಏನಾದರೂ ಸಮಾಧಾನ ಕೊಡ್ತಾರೆ. ಅದು ದೇವರ ಹೆಸರಲ್ಲಿ ಆಗುವಂಥದ್ದು. ಉದಾಹರಣೆಗೆ ನಮ್ಮ ತುಳುನಾಡಿನಲ್ಲಿ ಭೂತದ ಕೋಲ ಅಂತ ಹರಕೆ ಕಟ್ಕೊಳ್ಳೋ ಪದ್ಧತಿ ಇದೆ. ಮನೆಯಲ್ಲಿ ಏನಾದರೂ ಯಕ್ಷಗಾನ ಸೇವೆ ಮಾಡಿಸ್ತೀನಿ ಅಂತನೋ ಅಥವಾ ಭೂತರಾಯನಿಗೆ ಮನೆಯಲ್ಲಿ ಪೂಜೆ ಮಾಡಿಸ್ತೀನಿ ಅಂತನೋ ಏನೋ ಒಂದು ಇರುತ್ತೆ. ಮನೆಯಲ್ಲಿ ದೈವವನ್ನು ಕರೆಸ್ತಾರೆ. ಮನೆಯಲ್ಲಿ ಏನಾದ್ರು ಮನಸ್ತಾಪ ಆಗಿದರೆ ದೈವದ ಮೂಲಕ ಎಲ್ಲರೂ ಹೇಳ್ಕೊಂತಾರೆ. ಆ ದೈವ ಆಶ್ವಾಸನೆ ಕೊಡುತ್ತೆ, ನಾನಿದ್ದೀನಿ ಹೆದರಬೇಡ ಅಂತ. ಆಗ ಒಳತೋಟಿಯನ್ನೆಲ್ಲ ಹೇಳಿಕೊಂಡ ಜನ ನೆಮ್ಮದಿಯಿಂದ ಇರ್ತಾರೆ, ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆಯಲ್ಲಿರ್ತಾರೆ. ಇದೆಲ್ಲ ಯಾರಿಗೂ ತಿಳಿಯದ ಹಾಗೆ ಸಂಸ್ಕೃತಿಗಳಲ್ಲಿ ಬಂದಿರುವಂಥ ಕೌನ್ಸಿಲಿಂಗ್. ಈ ಹಳೆಯ ಕಾಲದ ಕೌನ್ಸಿಲಿಂಗನ್ನು ಮತ್ತೆ ಪುನರ್ಸ್ಥಾಪಿಸುವ ವಿಷಯ ಹೇಗೆ ಅಂತ ನಾವು ಯೋಚನೆ ಮಾಡೋಣ, ನೋಡೋಣ. ಈಗ ಆಧುನಿಕ ಕಾಲದ ಕೌನ್ಸಿಲಿಂಗ್ ಎಲ್ಲ ಕೆಟ್ಟದು ಅಂತ ನಾನು ಹೇಳ್ತಿಲ್ಲ, ಆದರೆ ಹಣದ ವಿಷಯ ಅದರಲ್ಲಿ ಅಡಕವಾಗಿರೋದ್ರಿಂದ ಎಲ್ಲರಿಗೂ ಬಹುಶಃ ಅದು ಕೈಗೆಟಕದ ಸಾಧನ ಆಗಿದೆ. ಆದರೆ ನಮ್ಮ ಹಿರಿಯರು ಮಾಡಿಕೊಟ್ಟ ಈ ಪ್ರಾಚೀನ ಕೌನ್ಸಿಲಿಂಗನ್ನು ನಮ್ಮ ಮಕ್ಕಳಿಗೆ ತೋರಿಸಿ ಅವರಿಗೆ ಸಾಕಷ್ಟು ಸಮಾಧಾನ ಕೊಡೋಣ ಅಂತ ಹೇಳುವುದಕ್ಕೆ ನನಗಿಷ್ಟ ಇದೆ. ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಬಾಕಿ ಎಲ್ಲ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.